ನೀವು ಕೆಟ್ಟ ಚಟಗಳು, ಕೆಟ್ಟ ಅಭ್ಯಾಸಗಳನ್ನು ಇನ್ವೆಸ್ಟ್ ಮಾಡ್ತಾ ಹೋದರೆ ಜೀವನಕ್ಕೆ, ಅದು ನಿಮಗೆ ವಾಪಸ್ ಬ್ಯಾಂಕ್ ಬ್ಯಾಲೆನ್ಸ್ ಬಡ್ಡಿ ಸಮೇತ ಬರುತ್ತೆ, ಹಾಗೆ ಬಡಿಯತ್ತೆ.
ಬರುತ್ತೆ. ಎಸ್, ಬರುತ್ತೆ, ಬರುತ್ತೆ.
ಇನ್ನೊಂದು ಸೇವಿಂಗ್, ಒಳ್ಳೆ ರೀತಿ ಸೇವಿಂಗ್ ಅಂದರೆ ಒಳ್ಳೆ ಅಭ್ಯಾಸಗಳು, ಒಳ್ಳೆ ಜೀವನ ಶೈಲಿ, ಒಳ್ಳೆ ಗೆಳೆಯರ ಸಂಘ, ಇದನ್ನ ಮಾಡ್ತಾ ಹೋದರೆ ಅದರ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ನಿಮಗೆ ಜೀವನಕ್ಕೆ ಸಿಗುತ್ತೆ.
ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ. ಅಂಡ್ ಎಲ್ಲರಿಗೂ ಲೈಫ್ ಅನ್ನೋದು ಲಿಮಿಟೆಡ್ ಟೈಮ್ ಸ್ಪ್ಯಾನ್ ಅಲ್ವಾ?
ಹ್ಮ್. ಹ್ಮ್.
60 years, 70 years, 80 years, whatever, ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಅದು ಅನ್ಲಿಮಿಟೆಡ್ ಅಲ್ಲ, ಲಿಮಿಟೆಡ್ ಟೈಮ್. ಆ ಲಿಮಿಟೆಡ್ ಟೈಮಲ್ಲಿ ಆ ಟೈಮ್ ಆದಮೇಲೆ ಅಯ್ಯಯ್ಯೋ ನಾನು ಆ ರೀತಿ ಇರಬೇಕಾಗಿತ್ತು, ಆವಾಗಲೇ ಮಾಡ್ಕೋಬೇಕಾಗಿತ್ತು ಅನ್ನೋದಕ್ಕಿಂತ ಅರ್ಲಿಯಾಗೆ ಶುರು ಮಾಡೋಣ. Because ಇದು ಎಲ್ಲರಿಗೂ ಗೊತ್ತು, ಇದು ನನಗೆ ಗೊತ್ತಿಲ್ಲ ಅದಕ್ಕೆ ಹಿಂಗಾಗಿದ್ದೀನಿ ಅಂತ ಪ್ರಶ್ನೆ ಇಲ್ಲ, ಎಲ್ಲರಿಗೂ ಗೊತ್ತು. ಏನೋ ಈಗ ಪ್ರೀವಿಯಸ್ಲಿ 60-70 ಇಯರ್ಸ್ಗೆ ಬರೋದು ಡಿಸೀಸಸ್ಸು ಎಲ್ಲ ಈಗ 30-40ಗೆ ಶುರು ಆಗ್ತಾ ಇದೆ.
ಹೌದು.
Because ನಮ್ಮ ಲೈಫ್ ಸ್ಟೈಲೇ ಡಿಸೈಡ್ ಮಾಡ್ತಾ ಇದೆ ಅದು, ಅದೆಲ್ಲರಿಗೂ ಗೊತ್ತು. ಸೊ ಅದಕ್ಕೆ ಈಗ ನಾವು ರಿಟೈರ್ಮೆಂಟ್ ಪ್ಲ್ಯಾನ್ ಮಾಡ್ಕೋತೀವಲ್ವ, ಅದೇ ಥರ ನಮಗೆ ವಯಸ್ಸಾಗ್ತಾ ಹೋದರೆ ಆ ಟೈಮಿಗೆ ನಾವು ನಮ್ಮ ಫಿಸಿಕಲ್ ಹೆಲ್ತು, ಮೆಂಟಲ್ ಹೆಲ್ತು, ನನ್ನ ಲೈಫ್ನ ಹೆಂಗೆ ಇಟ್ಕೋಬೇಕು ಅನ್ನೋದು ಅದು ಇಂಡಿವಿಜುವಲಿ ನಾವು ನಾವು ಯೋಚಿಸ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳೋದು.
ಹ್ಮ್.
As you rightly said, investment in anything leads to results in the same thing, right?
Correct. ಅದು positive, negative up to us.
Positive ಆದರೂ negative up to us ಅಷ್ಟೇ. So better it is, why to choose the negative option, right?
Hmm hmm hmm.
ಗೊತ್ತಾಗಿ ಆ ಕಡೆ ಹೋಗೋದೇನಕ್ಕೆ?
But it is a little easier.
Easier one, of course, but it is instant.
<laughs>
Instant ಆಗಿ ಅದರಿಂದ ಪ್ಲೆಷರ್ ಬರುತ್ತೆ, ಬಟ್ ಅದು ಪರ್ಮನೆಂಟ್ ಅಲ್ಲ. ಆ್ಯಂಡ್ ಅದರಿಂದ ರಿಪರ್ಕಷನ್ಸ್ ಇರುತ್ತೆ.
Hmm.
ನಾವು ಅದರಿಂದ ಆಗಿರೋದು ಎಲ್ಲ ಫೇಸ್ ಮಾಡಲೇಬೇಕು ಅಲ್ವಾ? ಸೊ ಬಟ್ ಅಂದರೆ ಬಿಫೋರ್ ಏನೋ ಆಗಿ ಆವಾಗ ರಿಯಲೈಸ್ ಆಗೋದಕ್ಕಿಂತ ಮೊದಲೇ ನಾವು ರಿಯಲೈಸ್ ಮಾಡ್ಕೊಂಡು ಹೋದರೆ it will be really helpful. ಅಂದರೆ ನಮ್ಮ ಲೈಫ್ ಬ್ಯೂಟಿಫುಲ್ ಆಗಿರುತ್ತೆ.